ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರರಲ್ಲಿ ಪ್ರಶ್ನೆ ಎರಡನ್ನು ನೋಡೋಣ. ಫಸ್ಟ್ ಬಂತು tan forty eight degree, tan twenty three degree, tan forty two degree, tan sixty seven degree is equal to ಒಂದು ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಅಂದರೆ tan forty eight, tan twenty three, tan forty two, tan sixty seven ಎಲ್ಲ ಇಂಟು ಇದ್ದಾವೆ, is equal to ಒಂದು ಆಗಬೇಕು. ಈಗ ಪೂರಕ ಕೋನಗಳು ಯಾವ್ಯಾವುದು ಬರುತ್ತೆ ನೋಡೋಣ. ಇಲ್ಲಿ ಪೂರಕ ಕೋನಗಳನ್ನು ತಗೊಂಡ್ರೆ ನಮಗೆ ನಲವತ್ತೆಂಟು ಪ್ಲಸ್ ಫಾರ್ಟಿ ಟೂ ಸೇರಿದರೆ ತೊಂಬತ್ತಾಗುತ್ತೆ. ಹಾಗೆಯೇ twenty three plus sixty seven ಸೇರಿದರೆ ನೈಂಟಿ ಡಿಗ್ರಿ ಆಗುತ್ತೆ. ಅಂದರೆ ಏನು ಬರೀಬೋದು ಹಾಗಾದರೆ forty eight degree plus forty two degree is equal to ninety degree ಆಯಿತು. ಹಾಗೆಯೇ ಇದನ್ನು ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ forty eight degree is equal to ninety degree minus forty two degree ಅಂತ ಬರೀಬೋದು. ಅಂದರೆ ಇವೆರಡರ ಈಕ್ವಲ್ಲು ನಲವತ್ತೆಂಟು ಡಿಗ್ರಿ ಆಯಿತು. ಹಾಗೆಯೇ ಇನ್ನೊಂದು twenty three degree plus sixty seven degree is equal to ninety degree ಆಯಿತು. ಹಾಗೆಯೇ twenty three degree is equal to ninety degree minus sixty seven degree ಆಯಿತು. ಈಗ ಇದರಲ್ಲಿ ಯಾವಾದರೂ ಎರಡನ್ನು ಮಾಡಿಕೊಳ್ಳೋಣ, ಅಷ್ಟು ಮಾಡೋಕ್ಕೆ ಬರಲ್ಲ. ಅಷ್ಟು ಮಾಡಿದರೆ ಮತ್ತು ಅದೇ ಬೆಲೆ ಬರುತ್ತೆ, ನಮಗೆ ಸಾಲ್ವ್ ಆಗಲ್ಲ. ಅದಕ್ಕೆ ಫಸ್ಟ್ ಬಂತು ಯಾವುದು? Tan forty eight, tan twenty three, tan forty two, tan sixty seven. Tan forty eight ಬದಲಿ tan ninety degree minus forty two degree ಅಂತ ಬರ್ಕೊಳ್ತೀನಿ. ಹಾಗೆಯೇ ಟ್ಯಾನ್ ಟ್ವೆಂಟಿ ತ್ರೀ ಬದಲಿ tan ninety degree minus sixty seven degree ಅಂತ ಬರ್ಕೊಳ್ತೀನಿ. ಉಳಿದಿದ್ದು ಹಾಗೆ ಇರಲಿ, forty two degree tan sixty seven degree. ಅಲ್ಲಿಗೆ ಟ್ಯಾನ್ ಅಂದರೆ ಏನು ಬರುತ್ತೆ ನಿಮ್ಮ ಬೆಲೆ?
ನೋಡಿ, tan A is equal to cot ninety minus A, cot A is equal to tan ninety minus A. ಅದರ ಜೊತೆಗೆ ನಾನು ಇದನ್ನು ಬಳಸ್ಕೊಳ್ತೀನಿ. ಯಾವುದನ್ನು? Tan A is equal to one by cot A ಅಥವಾ cot A is equal to one by tan A, ವಿಲೋಮವನ್ನು ಈ ಲೆಕ್ಕದಲ್ಲಿ. ಈಗ ಇದನ್ನೇನಂತ ಬರೀಬೋದು ಹಾಗಾದರೆ, ಇಲ್ಲಿ ತಗೊಳ್ಳೋದಾದರೆ ಉದಾಹರಣೆಗೆ tan ninety minus theta is equal to ಯಾವುದಕ್ಕೆ ಸಮ? ಕಾಟ್ ಟೀಟಾಗೆ. ಅದರಿಂದ tan ninety degree minus forty two degree ಅನ್ನೋದ್ರ ಬದಲಿ ಕಾಟ್ ಫಾರ್ಟಿ ಟೂ ಡಿಗ್ರಿ ಅಂತ ಬರೀಬೋದು. Tan ninety degree minus sixty seven degree ಬದಲಿ ಕಾಟ್ ಸಿಕ್ಸ್ಟಿ ಸೆವೆನ್ ಡಿಗ್ರಿ ಅಂತ ಬರೀಬೋದು. ಅಂದರೆ ಉಳಿದದ್ದಾಗೆ ಬರ್ಕೊಳ್ಳೋಣ. ನೆಕ್ಸ್ಟು ಹಾಗೆಯೇ ವಿಲೋಮವನ್ನು ನೋಡಿದಿರಿ ನೀವು. ವಿಲೋಮ ಏನಿದೆ ನಮ್ಮದು ನೋಡಿ, ಕಾಟ್ ಬದಲು ಏನು ಬರೀಬೋದು? ಒನ್ ಬೈ ಟ್ಯಾನ್ ಎ. ಅದನ್ನು ಇಲ್ಲಿ ಉಪಯೋಗಿಸ್ಕೊಡ್ತೀನಿ. ಏನು ಬರೀಬೋದು ಹಾಗಾದರೆ, tan sorry cot theta is equal to one by tan theta. ಈಗ ಕಾಟ್ ಫಾರ್ಟಿ ಟೂ ಡಿಗ್ರಿ ಇದೆಯಲ್ಲ, ಅದನ್ನು ಏನು ಮಾಡ್ತೀನಿ, one by tan forty two degree ಅಂತ ಬರ್ಕೊಳ್ತೀನಿ. ಹಾಗೆಯೇ ಇದ್ರ ಜೊತೆಗೆ ಇದನ್ನು ಬರೀತೀನಿ, tan forty two degree cot sixty seven ಇದೆಯಲ್ಲ, ಅದನ್ನು one by tan sixty seven ಅಂತ ಬರ್ಕೊಳ್ತೀನಿ, ಇಂಟು ಟ್ಯಾನ್ ಸಿಕ್ಸ್ಟಿ ಸೆವೆನ್. ಅಲ್ಲಿಗೇನಾಯಿತು? Tan forty two degree, tan forty two degree, tan sixty seven, tan sixty seven. ಅಲ್ಲಿಗೆ one into one is equal to one. ನಮಗೆ ಬೇಕಾಗಿರೋ ಉತ್ತರ ಯಾವುದು? ಒಂದು. ಇದು ನಮ್ಮದು ಫಸ್ಟ್ನೇ ಲೆಕ್ಕದಲ್ಲಿ ನಮಗೆ ಬಂದಿರತಕ್ಕಂಥದ್ದು. ಅಂದರೆ ಅನು ವಿಲೋ ಪೂರಕ ಕೋನಗಳನ್ನು ಸರಿಯಾಗಿ ಬರ್ಕೊಂಡ್ರೆ ಅಷ್ಟು ಲೆಕ್ಕನೂ ಕೂಡ ಈಸಿಯಾಗಿರುತ್ತೆ. ನೆಕ್ಸ್ಟ್ ನೋಡಿ, cos thirty eight, cos fifty two, sine thirty eight, sine fifty two is equal to zero ಅಂತ ಕೇಳಿದ್ದಾನೆ. ನೋಡೋಣ.
Second one, cos thirty eight cos fifty two minus sine thirty eight sine fifty two degree is equal to zero. ಏನಾಗಬೇಕು? ಕಾಸ್ ತರ್ಟಿ ಏಯ್ಟ್ ಡಿಗ್ರಿ ಇದೆ, ಕಾಸ್ ಫಿಫ್ಟಿ ಟೂ ಡಿಗ್ರಿ ಇದೆ, ಸೈನ್ ತರ್ಟಿ ಏಯ್ಟ್ ಡಿಗ್ರಿ ಇದೆ, ಸೈನ್ ಫಿಫ್ಟಿ ಟೂ ಡಿಗ್ರಿ ಇದೆ. ಉತ್ತರ ಎಷ್ಟು ಬರಬೇಕು? ಝೀರೋ ಬರಬೇಕು. ಅಂದರೆ ತರ್ಟಿ ಏಯ್ಟ್ ಯಾವುದಕ್ಕೆ ಸಮ ಆಗುತ್ತೆ? ಫಿಫ್ಟಿ ಟೂಗೆ. ಫಿಫ್ಟಿ ಟೂ ಯಾವುದಕ್ಕೆ ಸಮ ಆಗುತ್ತೆ? ತರ್ಟಿ ಏಯ್ಟಿಗೆ. ಅಂದರೆ ಎರಡೂ ಕೂಡ ಒಂದೇ. Thirty eight plus fifty two is equal to ninety degree. ಅಲ್ಲಿಗೆ ಮೂವತ್ತೆಂಟು degree is equal to ninety degree minus fifty two degree. ಇದನ್ನೇನು ಮಾಡೋಣ, ಯಾವುದನ್ನಾರು ಒಂದನ್ನು ಚೇಂಜ್ ಮಾಡಿಕೊಳ್ಳೋಣ. ಕಾಸ್ ತರ್ಟಿ ಏಯ್ಟ್ ಐತಲ್ಲ, cos ninety degree minus fifty two degree. ಹಾಗೆಯೇ ಇದನ್ನು ಹಾಗೆ ಬರ್ಕೊಳ್ಳೋಣ. ಹಾಗೆಯೇ ಸೈನ್ ತರ್ಟಿ ಟೂ ಡಿಗ್ರಿನ sine ninety two degree minus fifty two degree ಬರ್ಕೊಳ್ಳೋಣ. ಅಲ್ಲಿಗೇನಾಯಿತು? Cos ninety degree minus theta is equal to sine theta ಆಗುತ್ತೆ. ಯಾವುದು? Cos ninety degree minus theta is equal to ಯಾವುದಕ್ಕೆ ಬರುತ್ತೆ? ನೈ ಸೈನ್ ಟೀಟಾಗುತ್ತೆ. ಅಂದಮೇಲೆ cos ninety minus theta, theta ಜಾಗದಲ್ಲಿ ಯಾವುದಿದೆ? ಫಿಫ್ಟಿ ಟೂ ಇದೆ. ಅಲ್ಲಿಗೆ sine fifty two cos fifty two, sine ಬದಲು ಏನು ಬರೀಬೋದು ಹಾಗಾದರೆ? Cos fifty two sine fifty two. ಅಲ್ಲಿಗೆ sine fifty two degree cos fifty two degree, sine fifty two degree cos fifty two degree. ಅಲ್ಲಿಗೆ sine cos sine cos ಕ್ಯಾನ್ಸಲ್, ಉಳಿದದ್ದು ಝೀರೋ is equal to ಎಷ್ಟು ಬಂತು ನಮಗೆ ಉತ್ತರ? ಝೀರೋ. ಇದಿಷ್ಟು ಕೂಡ ನಿಮ್ಮದು ಎರಡನೇ ಲೆಕ್ಕದಲ್ಲಿ ಬರ್ತಕ್ಕಂಥ ಶೋ that ಅಂತ ಏನು ಕೊಟ್ಟಿದ್ದಾನೆ ತೋರಿಸಿ ಅಂತಕ್ಕಂಥದ್ದು ಈಸಿ ಆಗಿರ್ತಕ್ಕಂಥದ್ದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.